ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಮನೇಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಬೆಳಿಗ್ಗೆ 7 ಗಂಟೆ ಆಗಿದೆ. ರೂಪ ಅವರು ಟೀ ಮಾಡಿಕೊಡ್ತಾಯಿದ್ರು. ನಂದು ಬೇರೆ ಡ್ಯೂಟಿ ಮಧ್ಯಾಹ್ನ ಇರೋದ್ರಿಂದ ಒಂದು ಸ್ವಲ್ಪ ಲೇಟಾಗಿ ಟೀ ಕುಡಿತಾಯಿದ್ವಿ. ಟೀ ಕುಡಿಯೋಣ ಅಂದ್ಬಿಟ್ಟು ಮನೆ ಮೇಲ್ಗಡೆ ಹೋದ್ವಿ. ಬನ್ನಿ, ಮನೆ ಮೇಲ್ಗಡೆ ಹೋದ್ಮೇಲೆ ಒಂದು ಸಣ್ಣ ಮ್ಯಾಜಿಕ್ಕು, ತಮಾಷೆ, ಕಾಮಿಡಿ ನಡೀತು. ಏನೇನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಎರಡು ಇಟ್ಕೊಳಕ್ಕಾಗಲ್ಲ.
ರೂಪ ಅವರು ಆಲ್ರೆಡಿ ಮನೆ ಮೇಲ್ಗಡೆ ಹೋಗಿ ಟೀನ ತಗೊಂಡೋಗಿ ಕೂತ್ಕೊಂಡಿದ್ದಾರೆ. ನಾನು ಹೋಗ್ತಾ ಇದ್ದೀನಿ. ಹಿಂಗೆ ಹೋಗ್ತಾ ಇರುವಾಗ ಎರಡು ಬಿಸ್ಕೆಟ್ಗಳು ತಗೊಂಡ ಜೊತೆಗೆ ತಗೊಂಡೋದ್ರು, ಬಿಸ್ಕೆಟ್ ತಿನ್ನೋಣ ಅಂತ. ಬಿಸ್ಕೆಟ್ ಎಲ್ಲ ತಿಂದಾದಮೇಲೆ ಬಿಸ್ಕೆಟ್ ಕವರ್ಗಳನ್ನ ಬಿಸಾಕಿದ್ವಿ ಪಕ್ಕದಲ್ಲಿ, ಸುಮ್ಮನೆ ಆಮೇಲೆ ಬಿಸಾಕೋಣ ಅಂತ. ಆಷಾಢ ಗಾಳಿ ಅಬ್ಬರ ಹೇಗಿದೆ ನೋಡಿ ಫ್ರೆಂಡ್ಸ್, ಒಂದು ಸಣ್ಣ ಝಲಕ್ ನಿಮಗಾಗಿ.
ಅವೆರಡು ಟಚ್ ಆಗ್ತಾವ ನೋಡೋಣ. ಅಷ್ಟು ಗಾಳಿ ಇದೆ, ಆಷಾಢದ ಗಾಳಿ, ಅದಕ್ಕೆ ಹಿಂಗೆ ಆಡ್ತಿದ್ದಾವ ಅವು. ಅದ್ರಲ್ಲಿರೋ ಐಟಮ್ ನಮ್ಮ ಹೊಟ್ಟೆ ಒಳಗೆ ಹೋಗವೆ. ಇವಾಗ ಅಲ್ಲಿ ತೇಲಾಡ್ತಾವ ಅವೆರಡು. ಅಗಳ ಅಗಳ ಅಗಳ. ಅವನೇ ಯಾಕೆ ಅತ್ತಾಗ ಹೋದ? ಬರ ಇಲ್ಲಿ ಈ ಕಡಿಕೆ, ಬಾರ್ಡ್ರ್ ಬಿಟ್ಟೋಗ್ಬೇಡ್ರಿ.
ಅಯ್ಯೋ, ಏನಿದು ಕರ್ತಷ್ಟ ಬಂದ?
ಅವ
ನಾನಲ್ಲಪ್ಪ ಸ್ವಾಮಿ, ಹೋಗಿ ನಿನ್ನ ದೋಸ್ತ ಅಲ್ಲೇ ಇದಾರೆ ಮನೇಲಿ, ಹೋಗಿ ಹೋಗಿ ನಿನ್ನ ದೋಸ್ತ.
ಅಗಳ ನೋಡು ಹೆಂಗ್ ಹುಡ್ಕೊಂಡು ಹೋಗ್ತೈತದು. ಅಗಳ ಅಗಳ ಅಗಳ.
ಅಯ್ಯೋ, ಇಲ್ಲೇನೋ ಸಮಸ್ಯೆ ಉಂಟು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬರ್ರ ಬರ್ರ ಬರ್ರ, ವಾಪಸ್ ಬರ್ರ ಈ ಕಡೆಗೆ.
ಬರ್ರ ಬರ್ರ ಆಗಳ ಬರ್ರಿ ಅಂತ ಶಬ್ದ ಬರ್ತಾರಲ್ಲ, ಮಾತಾಡ್ಕೊಂಡ್ ಬರ್ರ ಇಬ್ರು.
ಬರ್ರಿ ಬರ್ರಿ ಬರ್ರಿ. ಟಚ್ ಆಗ್ತಾವ? ಹ್ಞೂ, ಟಚ್ ಅದು.
ಹಾಂ, ಲವ್ ಲವ್ ಮಾಡ್ತಾ ಇದ್ದಾರೆ ನೋಡ್ರಿ ಎರಡು.
ಬನ್ನಿ ಬನ್ನಿ, ಸಾಕು ಬನ್ನಿ, ಸಾಕು ಸಾಕು ಬನ್ನಿ.
ರೆಸ್ಟ್ ಮಾಡ್ತಿದಾರಮ್ಮ, ರೆಸ್ಟು. ಇಷ್ಟೊತ್ತು ಫುಲ್ಲು ಬರ ಕಂಟ್ರೋಲ ನೋಡಿ, ಸ್ಟಾರ್ಟ್ ಮಾಡ್ತಾರ, ಅಲ್ಲೇ ಗೇರ್ಗೆ ಹಾಕ್ತಾರ ಗಾಡಿನ.
ಕಮಾನ್ ಬಾಯ್ಸ್. ಕಿಪ್ಪಿ ಕೀರ್ತಿ ಸ್ಟೈಲಾಗಿ ಕರೀಲ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಹೋಗಿ ಹೋಗಿ ಜನರಿಗೆ ಹೋಗ್ತು.
ಬಬ್ಬ ಬಬ್ಬ, ಆಷಾಢ ಗಾಳಿ ಅಷ್ಟಿದೆ ನೋಡು. ಇಲ್ಲಿಗೆ ಬಂದವ್ರ ಅಲ್ಲೇ. ನಾನು ವೀಡಿಯೋ ಮಾಡೋದು ಮಿಸ್ ಮಾಡಿದೆ. ಅಗಳ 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 ಮತ್ತೆ ಅಲ್ಲಿಗೆ ಹೋಗ್ತಾರಲ್ಲ. ಬನ್ರೋ, ಆ ಮನೆಗೆ ಹೋಗ್ಬೇಡ್ರಿ, ಆ ಅಣ್ಣ ಬೈಯುತ್ತೆ. ಬನ್ನಿ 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 ಜನರೇ, ಬನ್ನಿ ಬನ್ನಿ, ನನ್ನ ಹತ್ರಕ್ಕೆ ಬರ್ರೋ. ಅಯ್ಯಪ್ಪ, ಸಖತ್ ಗಾಳಿ ಅಪ್ಪೋ. ಅಲ್ಲೋಡು, ಬಿಟ್ರೆ ತೆಳಗಿರೋರು ತೂರ್ಕೊಂಡು ಹೋಗ್ತೀವಿ. ಅಲ್ಲೋಡು, ಇದು ಅದು ನೋಡಿ ಕಡೆ ಇದು ಹೋಗ್ತೈತಿ. ಅಲ್ಲೋಡು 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 ಅಲ್ಲೋಡು, ಅಲ್ಲೆಲ್ಲ ಡಿಶ್ ಒಳ ಇದಾವ, ಶಾಕ್ ಹೊಡಿತೈತಿ ಬರ್ರೋ.
ಯಾಕಮಲ್ಲ ಬತ್ತ ತಡಿಯವು. ಬನ್ರ ಬನ್ರ ಬನ್ರ, ಬಂದ ಬಂದ ಬಂದ. ಅಯ್ಯೋ, ಬಾರ್ಡ್ರ್ ಬಿಟ್ಟು ಹೋಗ್ತಾವನೆ. ಏ, ಆ ಕಡೆ ಪಾಕಿಸ್ತಾನ ಬಾರ್ಡ್ರ್ ಕಣ್ರು, ಈ ಕಡೆ ಬರ್ರು, ಈ ಕಡೆ ಬರಲೇಬೇಕು ನೀನು.
ಶಬ್ಬಾಸ್ ಬೇಟ.
ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಹಾಂ, ಬದು ಕಡೆ ಎಲ್ಲ ಗೊತ್ತಾಗುತ್ತೆ ಇವಕ್ಕೂ ಪಾಕಿಸ್ತಾನ ಬಾರ್ಡ್ರ್ ಇಂಡಿಯಾ ಬಾರ್ಡ್ರ್ ಅಂತ. ಅಲ್ಲೋಡು, ಮತ್ತೆ ಹೋಗ್ತಾ ಇದ್ದಾವೆ. ಒಂಥರ ಅವಕ್ಕೇನು ಚಕ್ರ ಕಟ್ಟಿದೀವೇನೋ ಅನ್ನೋ ಥರ ಹೋಗ್ತಾ ಇದ್ದಾವೆ. ಅಯ್ಯೋ ಯಪ್ಪ ಯಪ್ಪ ಯಪ್ಪ, ಬಾರೋ, ಇಲ್ಲಿದೆ ನಿನ್ನ ಜೋಡಿ. ಅವನು ಅಲ್ಲೇ ಒದ್ದಾಡ್ತವನೆ. ಇವನು ಯಾಕಪ್ಪ ಪಕ್ಕದ ಮನೆಗೆ ಹೋಗ್ತಾವನೆ ಹಿಂದ್ಲಾಸಿ.
ಪಕ್ಕದ ಮನೆ ಪದ್ಮ ನಂಗೆ ಜೋಡಿ ಆಗಲ್ವಾ.
ಹೆವಿ ಗಾಳಿ ಗುರು. ಬಿಸಿಲಿಲ್ಲಲ್ಲ. ಅವನು ಯಾಕೋ ಅವ್ರ ಮಾನು ಬಾಗಿಲು ಓಪನ್ ಮಾಡ್ರಿ, ನಾನು ಒಳಗೆ ಬರ್ತೀನಿ ಅಂತ ನೋಡ್ತಾವನೆ. ರವೇಣಿ ಇಲ್ಲ, ಹೋಗೈತೆ ಡ್ಯೂಟಿಗೆ. ಅವ್ರು ಓಪನ್ ಮಾಡಲ್ಲ, ಬಾರೋ. ಅದು ವಾಘಾ ಬಾರ್ಡರ್ ಬಿಟ್ಟು ಹೋಗ್ತೈತೆ. ಅಮ್ಮ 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 ಅಮ್ಮ, ಅಲ್ಲೋಡು ಹೆಂಗ್ ಹುಡ್ಕ್ಯಾಡೋತು. ಹೋಗು ನೀನು ಹೋಗು, ಅವನ ಜೊತೆಗೆ ಓಡು ಓಡು ಒಡ್ಡು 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 ಹೋಗು. ಆಗ ಆಗ ಹಾಂ ನೋಡು, ಹೋಗು ಹೋಗು. ಅಲ್ಲೋಡು ಅವನು ಯಾಕೆ ಬಚ್ಚಿಕೊಂತವನೆ.
ಕಳ್ಳ ಪೊಲೀಸ್ ಇಬ್ರು ಇಬ್ರು ಇಬ್ಬರು ಕಳ್ಳ ಪೊಲೀಸ್ ಆಡ್ತಾವ್ರೆ.
ಅಗಳ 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 ಅಗಳು ಒಗ್ಗಳು ಸೇರ್ಕೊಂಡು ಇಬ್ರು. ಟಚ್ ಆಗುತ್ತಾ? ಆಗಲ್ಲ, ಆಗುತ್ತೆ, ಆಗ್ತವೆ, ಟಚ್ ಆಗ್ತವೆ,
ಆಗಲ್ಲಮ್ಮ, ಅವನೊಂದು ದಿಕ್ಕು ಇವನೊಂದು ದಿಕ್ಕು ಹೋಗ್ತಾರೆ.
ಟಚ್ ಆಗೇ ಆಗ್ತವೆ,
ಒಳ್ಳೆ ಡ್ರೋನ್ ಕ್ಯಾಮ್ರಾ ಥರ ಓಡಾಡ್ತಾವ್ರೆ ಇಬ್ರು.
ಟಚ್ ಆಗ್ತವೆ, ಟಚ್ ಆಗ್ತವೆ. ಅಲ್ಲಿ ಟಚ್ ಆಗ್ತಾವಂದ್ರೆ ನೀನು ಲೋಟನೇ ಬೀಳಿಸ್ತಲ್ಲ, ಟಚ್ ಮಾಡ್ದ, ಲೋಟ ಹೊಡ್ದ. ನೋಡಿ ಟಚ್ ಆದವು ನೋಡಿ. ಆಷಾಢ ಗಾಳಿ ಹೆಂಗಿದೆ, ಡಿಸ್ಕೋ ಡ್ಯಾನ್ಸ್ ಆಡ್ತಾವೆ ಬೆಳಗ್ಗೆಯಿಂದ. ಅಮ್ಮ ಹೋಗ್ರ ಹೋಗ್ರ ಹೋಗ್ರ.
ಕಡೆ ಬರ್ಕೊಂಡು ನಿನ್ನ ಕಡೆಗೆ ಬಾಗಿಲು ಬಡಿತಾವ್ರೆ.
ಅವಣ್ಣ ತಗ್ಗಿಯಲ್ಲ ಕಣ್ರೋ ಬಾಗ್ಲು, ಬರ್ರೋ. ಅವ್ರ ಮನೆ ಮುಂದೆ ಯಾಕೆ ನಿಂತಿದ್ದೀರಾ? ಅಲ್ಲೋಡು ಹೆಂಗೆ ಆಡ್ತಾವ್ರಿ ಇವರಿಬ್ರು. ಒಂದು 90 ಹೊಡೆದಿರೋ ಥರ ಆಡ್ತಾವ್ರಿಬ್ರು. ಇವನು ಯಾಕೆ ಬರ್ತಾನೆ? ಅವನು ಸುತ್ತರಿತಾನೆ ಇವನು.
ನೋಡಿ ಮೋನ ಕೈ ಮಾಡು.
ನಾವು ಹೋಗ್ತೀವಿ ಕಣ್ರೋ ಮನೆಗೆ, ನೀವೇನೇನೋ ಮಾಡ್ಕೊಳ್ರ. ಅಗಳಗಳಗಳಗಳಪ್ಪ, ಇವಾಗ ಗಾಳಿ ಜಾಸ್ತಿ ಆಯಿತು. ಏ, ಗಾಳಿ ಹೆಂಗೆ ಕೂಗುತ್ತೆ ಗೊತ್ತಾ? ಕಿಟಕಿ ಹಾಕಿದ್ರು ಕೂ ಅಂತ ಕೂಗುತ್ತೆ. ಫ್ರೆಂಡ್ಸ್, ನಿಮ್ಮ ಮನೆ ಸೈಡಲ್ಲೂ ಹಂಗೆ ಕೂಗುತ್ತಾ ಗಾಳಿ? ಕಮೆಂಟ್ ಮಾಡಿ. ಅಯ್ಯಯ್ಯಪ್ಪ, ಅದೇನು ಹಂಗೆ ಹಿಂಗೆ ಕೂಗಲ್ಲ ಬಿಡು. ಕೂ ಯಾರೋ ಅರಿಸ್ತವ್ರೆ ಅನ್ನೋ ಥರ ಕೂಗ್ತಾ ಇರ್ತವೆ, ಕೂ ಅಂತ. ಮತ್ತೆ ಕಿಟಕಿ ಓಪನ್ ಮಾಡಿದ್ರೆ ಆ ಗಾಳಿ ಮತ್ತೆ ಸೌಂಡ್ ಬರಲ್ಲ, ಕ್ಲೋಸ್ ಮಾಡಿದ್ರೆ ಮಾತ್ರ ಬರೋದು.
ಪವರ್ಫುಲ್ ಇದೆ ಗಾಳಿ, ಪವರ್.
ಯಾವನಪ್ಪ ಆ ರೇಂಜಿಗೆ ಬೈಕ್ ಹೊಡಿತಾವನೆ? ಯಾಕೆ ನವೀನ್ ಅವರೇ, ಏನು ಮಾಡ್ತೀರಾ? ಅವರಿಬ್ಬರು ದೂರ ಮಾಡಬೇಡಿ, ಡಸ್ಟ್ಬಿನ್ಗೆ ಹಾಕ್ತೀರಾ ತಗೊಂಡೋಗಿ.
ಟೈಮ್ ಆಗ್ತಿದೆ, ಗಾಡಿ ಡ್ಯೂಟಿಗೆ ಹೋಗ್ಬೇಕು, ಗಾಡಿ ತೊಳಿಬೇಕು, ಬನ್ನಿ.
ಹ್ಞೂ, ಸರಿ ನಡಿ. ಪಾಪ ಪ್ರೇಮಿಗಳನ್ನ ದೂರ ಮಾಡಿಬಿಟ್ಟಲ್ಲ ನವೀನ.
ಪ್ರೇಮಿಗಳು.
ಆ ಜೋಡಿಯ ಕತೆ ಅಂದಿಗೆ ಕೊನೆಯಾಯಿತು ಹೀಗೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.